ಸೊ ಗಾಯ್ಸ್, ನಾವಿವತ್ತು ಶಿವಮೊಗ್ಗದಲ್ಲಿದ್ದೀವಿ. ಈ ಒಂದು ಕಗ್ಗತ್ತಲೆ ಸಮಯದಲ್ಲಿ ನೋಡಿ, ಫುಲ್ಲು ಸುತ್ತು ಕತ್ತಲಾಗಿರುವಂತ ಒಂದು ಕಗ್ಗತ್ತಲೆ ಸಮಯ. ಇವಾಗ ನಾವು ಅರ್ಪಿಂಗ್ಗೆ ಬಂದಿದ್ದೀವಿ.
ಅರ್ಪಿಂಗ್ ಅಂದ್ರೇನು?
ಅರ್ಪಿಂಗ್ ಅಂದ್ರೆನಾ?
ಹಾ.
ಸೊ ಅದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಅದಕ್ಕೆ ಸಂಬಂಧಪಟ್ಟಿರುವಂತಹ ಒಬ್ಬ ಜ್ಞಾನಿ ಇದ್ದಾನೆ, ಅವನೇ ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ.
ಯಾರು? ಇವರ?
ಹಾ.
ಸರ್ಫಿಂಗ್ ಅಂದ್ರೆ ಲೈಕ್ ಯಾವ ಟೈಮ್ ಬೇಕಂದ್ರೆ ಹೋಗ್ಬೋದು, ರಾತ್ರಿ ಮಾತ್ರ ಹೋಗ್ಬೇಕಂದ್ರೆ ಅವಶ್ಯಕತೆ ಇಲ್ಲ. ಬಟ್ ಲೈಕ್ ನಾವು ಲೈಕ್ ನಾಕ್ಟರ್ನಲ್ ಅನಿಮಲ್ಸ್ ಅಂತ ಹೇಳ್ತೀವಿ. ಲೈಕ್ ರಾತ್ರಿ ಟೈಮ್ನಲ್ಲಿ ಸ್ವಲ್ಪ ಆಕ್ಟಿವ್ ಆಗಿರುತ್ತೆ. ಸೊ ಹಲ್ಲಿಗಳು, ಲಿಸರ್ಡ್ಸು, ಆಂಫಿಬಿಯನ್ಸ್ ಅಂದ್ರೆ ಲೈಕ್ ಕಪ್ಪೆ, ಮತ್ತೆ ಚಿಕ್ಕ ಚಿಕ್ಕದು ಹಾವು, ಗಿಡ ಹಾವು, ಇದೆಲ್ಲ ಬಗ್ಗೆ ಸ್ವಲ್ಪ ತಿಳ್ಕೊಳಕ್ಕೆ ಅದು ನ್ಯಾಚುರಲ್ ಹ್ಯಾಬಿಟೇಟ್ನಲ್ಲಿ ಕಾಡು ಒಳಗಡೆ ಇಲ್ಲ ರೈತರ ನೆಲದಲ್ಲಿ ಹೆಂಗ್ ಹೋಗ್ತಾ ಇದೆ, ಎಷ್ಟೊಂದು ನಮ್ಗೆ ಸಿಗ್ತಾ ಇದೆ ಅಂತ ಹುಡುಕೋದಕ್ಕೆ ಬಂದಿದ್ದೀವಿ. ಏನೋ ಸಿಗ್ಬೇಕಂದ್ರೆ ಅವಶ್ಯಕತೆ ಇಲ್ಲ, ಬಟ್ ಸಿಕ್ತಂದ್ರೆ ಒಳ್ಳೆ ಸ್ವಲ್ಪ ನೋಡೋಕ್ ಚೆನ್ನಾಗಿರುತ್ತೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ.
ಈಗ ಹಾವು ಸಿಕ್ಕಿದ್ರು
ನಿಮ್ಮ ಏನು ನಿಮ್ಮ ಕೈಯಲ್ಲಿರುವ ಕಬ್ಬಣ ಇದು, ಕಬ್ಬಣದ ಕೋಲ್ ಅದೇನದು?
ಅದು ಅದು ಅದೇನದು?
ಇದು ಬಂದು ಲೈಕ್ ಸ್ನೇಕ್ ಹ್ಯಾಂಡ್ಲಿಂಗ್ ಹುಕ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಸೊ ಇದರಲ್ಲಿ ನಾವು ಡಿಸ್ಕವರ್ನಲ್ಲಿ ನೋಡುವಾಗ ಕ್ಲಿಪ್ಪಿಂಗ್ ಹುಕ್ ಇರುತ್ತೆ.
ಹ್ಮ್
ಸೊ ಇದು ಬಂದು normal hook, like metal steel ನಲ್ಲಿ.
ಹ್ಮ್
ಸೊ ಇದು ಯಾಕೆ ನಾವು ಯೂಸ್ ಮಾಡ್ತೀವಿ ಅಂದ್ರೆ ಲೈಕ್ ಹಾವಿಗೆ ನೋವು ಬಾರದು.
ಹ್ಮ್
ಒಂದು ಪ್ರಾಪರ್ ಆಗಿ ಹಾವು ಹಿಡಿಯುವಾಗ ಹಾವಿಗೆ ಭಯ ಆಗ್ಬಾರದು, ಹಾವಿಗೆ ನೋವು ಆಗ್ಬಾರದು.
ಹ್ಮ್
ಸೊ ಇದು ಬಂದು ಲೈಕ್ ಸ್ಟ್ರೆಸ್ ಇರಲ್ಲ, ನೋವು ಇರಲ್ಲ, ಅದಕ್ಕೋಸ್ಕರ ನಾವು ಇದು ಇಡ್ತೀವಿ. ಕ್ಲಿಪ್ ಅಂದ್ರೆ ಸ್ವಲ್ಪ ಅದಕ್ಕೆ ಕಳುತ್ತಿನಲ್ಲಿ ನೋವಾಗುತ್ತೆ ಕೈ ಇದು ನೆಕ್ ರೀಜನ್ ಅಲ್ಲಿ.
ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು.
ಅದೇ ನೆಕ್ ರೀಜನ್ ತಾನೆ, ನೆಕ್ ರೀಜನ್ ತಾನೆ.
ಸೊ ಅದಕ್ಕೋಸ್ಕರ ನಾವು ನೆಕ್ ರೀಜನ್,
ಹಾ
ಹಾ, ನೆಕ್ ರೀಜನ್, ಕುತ್ತಿಗೆ, ನೆಕ್ ಅಂದ್ರೆ ಕುತ್ತಿಗೆ.
ಸೊ ಅದಕ್ಕೋಸ್ಕರ ನಾವು ಇದನ್ನ ಯೂಸ್ ಮಾಡ್ತೇವೆ.
ಸರಿ, ಈಗ ಹಾವು ಸಿಕ್ಕಿದ್ರೆ ಆ ವಿಡಿಯೋದೆ.
ಹಾವು ಸಿಕ್ಕಿದ್ರು ಅಂದ್ರೆ ಲೈಕ್ ಹಿಡಿಬೇಕಾಗಿರೋ ಅವಶ್ಯಕತೆ ಇಲ್ಲ.
ಹಾ
ಬೇಕಂದ್ರೆ ಅದು ಆಕ್ಚುಲ್ ಹರ್ಪಿಂಗ್ ಅಂದ್ರೆ ಏನ್ ಮಾಡ್ಬೇಕಂದ್ರೆ ಹಾವು ಎಲ್ಲಿ ಸಿಗುತ್ತೋ
ಹಾ ಹಾ
ಹ್ಮ್ ಹ್ಮ್ ಹ್ಮ್
ಅದು ಹೆಂಗಿದೆಯೋ ಅದನ್ನ ಹಂಗೆ ನೋಡ್ಬಿಟ್ಟು ಸರಿಪಾ ನೀನ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾವು ಹೋಗ್ಬೇಕು.
ಅದಕ್ಕೆ ನೀ ಹೇಳ್ಬೇಕು ಚೆನ್ನಾಗಿದ್ಯಾ ಅಂತ. ಹಾವಿಗೆ ಚೆನ್ನಾಗಿದ್ಯಾ ಮಚ್ಚ ಅಂತ ಹೇಳ್ಬೇಕು ಹಾವಿಗೆ.
ಒಂದು ಹಾಯ್ ಬಾಯ್. ಹುಷಾರ್ ಹುಷಾರ್.
ಸರಿ,
ಏನೋಪ್ಪ ನೀನ್ ಚೆನ್ನಾಗಿದೆ ಅಂತ ಹೇಳೋ.
ನೀನ್ ಹೇಳು, ನಿನ್ಗೆಲ್ಲ ನಿಂಗೆ ಎಕ್ಸ್ಪೀರಿಯನ್ಸ್ ಆದರೂ
ಆತ
ಇದು ನೀನು ಹಾವು ಅನ್ಕೊಂಡೆ ಗುರು, ಸೇಮ್ ಆ ಥರ ಕಾಣ್ತಾ
ಥೂ, ನೀನು ಭಯ ಬೀಳೋದಲ್ದೆ.
ಬನ್ನಿ ಬನ್ನಿ ಬನ್ನಿ, ಏನಿಲ್ಲ,
ಕಣವಿ ಅಂತ.
ಏಯ್
ನೀವು ನಡಿವಾಗ ಮಾತ್ರ ಕೆಳಗಡೆ ನೋಡಿ.
ನಾನು ಯಾವ ಅನ್ಕೊಂಡೆ ಗುರು ಅದನ್ನ ನೋಡಿ.
ಹುಷಾರಾಗಿ ಹುಷಾರಾಗಿ ನಡಿಬೇಕು. ಶಬ್ದ ಮಾಡಬಾರ್ದು ಅಲ್ವಾ ಈ ಟೈಮಲ್ಲಿ?
ಮಾಡ್ಬಾರ್ದು, ಅವಕ್ಕೆ ಡಿಸ್ಟರ್ಬ್ ಮಾಡಬಾರ್ದು ಅವಕ್ಕೆ.
ಹಾ,
ಸೊ ಈಗ ಸೊ ಇದರಲ್ಲಿ ಯಾಕೆ ಸತ್ತ ಮಾಡಬಾರದಂದ್ರೆ, ಶಬ್ದ ಯಾಕೆ ಮಾಡಬಾರದಂದ್ರೆ, ಹಾವನ್ನ
ಶಬ್ದ. ಹಾ
ಸೌಂಡ್ ಸೌಂಡ್
ಮಾತ್ರ ನಾವು ಹಿಡಿಯಲ್ಲ,
ಹಾ
ಸೌಂಡ್ ಸೌಂಡ್.
ಹಾವನ್ನ ಮಾತ್ರ ನಾವು ಹಿಡಿಯಲ್ಲ.
ಹಾ
ಇನ್ನೊಂದು ಬಂದು ಗೂಬೆ ಎಲ್ಲಾದ್ರೂ ಬರುತ್ತೆ. ಸೊ ಅದನ್ನೆಲ್ಲ ಹಿಡಿಯೋದಕ್ಕೆ ನಾವು ಸಪ್ತ ಅಷ್ಟೊಂದು ಕೊಡಬಾರದು, ಸರಿನಾ?
ಹಾ ಹಾ
ಅಮ್ಮಿದಾಗಿಲ್ಲ ವಿತೌಟ್.
ಯಾವ್ದು ಯಾವ್ದು
ಇವನು ನೋಡಿ ಬೆಂಡೆಕಾಯಿ ಕಳ್ಳ ಅಂತ ಇದ್ ಮಾಡ್ತಾವ್ರೆ.
ಸೇಮ್ ಕಳ್ಳಂಗೆ ಅವನು.
ಕಳ್ಳಂಗೆ ಅವನು ನೋಡೆ ನಮ್ಗೆಲ್ಲ ಬೈಸ್ಕೊಂಡು.
ಹಾ, ಏನಾದ್ರೂ ಸಿಕ್ತಾ?
ಮೇಟಿಂಗ್ ಕಾಲ್ ಕೊಡ್ತಿದ್ಯಲ್ಲ, ಅದನ್ನ ಹುಡ್ಕೋಣ ಇರು.
ಯಾವ್ದು ಯಾವ್ದು ಫ್ರಾಗ
ಫ್ರಾಗ್ ಇರೋ, ಅಳ್ಳಾಡ್ಬೇಡ ಒಂದ್ ನಿಮಿಷ.
ಮೇಟಿಂಗ್ ಇದು ಇದ ಇದು ಸೀಸನ್.
ಮೇಟಿಂಗ್ ಸೀಸನ್ ಇವಾಗ ನೀರ್ ಬರ್ತಿದ್ಯಲ್ಲ, ಮಾಯಿಸ್ಟ್ ಇದೆಯಲ್ಲ, ಅದಕ್ಕೋಸ್ಕರ ಮೇಟ್ ಮಾಡಕ್ ಟ್ರೈ ಮಾಡ್ತಿದ್ದೆ.
ಹ್ಮ್ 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 ನೀನ್ ಸ್ವಲ್ಪ ಹೇಳ್ಬೇಕು ನಮಗೆ, ನಮ್ಮ ನೀ ತಿಳಿದಂತವ್ರು ನಮಗೆ ಗೊತ್ತಿಲ್ದ.
ಇಲ್ಲೊಂದು ಆಯ್ತು, ಇದೆಲ್ಲ ಮೇಲ್ಸ್.
ಲಿಟ್ರಿಂಗ್ ಅಲ್ಲ, Jumping so fast.
ಆಯ್ತಾ? ಕಣ.
ಇದ್ಯಾವುದು ಇದು ಇನ್ಸೆಕ್ಟ್?
ಅದೆಲ್ಲ ಗೊತ್ತಿಲ್ಲ ಕಣ.
ಅದು ಕನ್ನಡದಲ್ಲಿ ಏನಂತಾರೆ ಹೇಳು?
ಏನಂತಾರೆ?
ಊಸ್ಪುಡೆ ಹುಳ ಅಂತಾರೆ.
ಊಚಿ.
ಏನಂತಾರೆ ಹರಿ ಅವರೇ?
ಊಚಿ.
ಊಸ್ ಬಿಡ ಒಳ ಅಂತ, ಊಸ್ ಬಿಡ ಒಳ ಅಂತ.
ಏನು?
ನೋಡಿಲ್ ನೋಡಿಲ್ಲಿ ಅಭಿ, ನೋಡಿಲ್ಲಿ, ಇದು ಗ್ಲ್ಯಾಂಡ್ಸ್ ಇರುತ್ತೆ ಇಲ್ಲಿ ಕೆಣ್ಣೆ ಹತ್ರ.
ಹಾ ಹಾ ಬಂದ್ರಿ ಬಂದ್ರಿ.
ಇದು ಏನಂತಾರೆ ಇದು ಈ ಪಾರ್ಟ್ ಕನ್ನಡದಲ್ಲಿ?
ಇದು ನೆಕ್ ಅಂದ್ರೆ ಗಂಟ್ಲು.
ಹಾ
ಗಂಟ್ಲು.
ಹಾ
ಗಂಟ್ಲು ಪಾರ್ಟ್ ಅಲ್ಲಿ ಅದು ಸೌಂಡ್ ಮಾಡೋದು. ಇವಾಗ ಮಾಡ್ತಿದೆ ನೋಡಿ
ಬಾ ಅಂದ್ರೆ ಇದಕ್ಕೆ ಮೇಟಿಂಗ್ಗೆ.
ಹಾ ಹಾ ಹಾ
ಮೇಟಿಂಗಿಗೆ.
ಇದು ಮೇಲೆ ಫಿಮೇಲ್ ಇದು
ಅದೆಲ್ಲ ಗೊತ್ತಿಲ್ಲ ಕಣ.
ಮೇಲ್ ತರನೇ ಇದೆ.
ಹೇ
ಬೇಕು
ರೆಪ್ಟಿಲೆ ಬರಲ್ಲ.
ಇಲ್ಲಿ ಮಧ್ಯ
ಇತ್ತಲೇ
ನಾನು ಒಂದ್ಸಲ ಇಡ್ತೇನೆ.
ಹರಿ ಅವ್ರ ಕೈಗೋಯ್ತು.
ನಮ್ಮ ತಂತ್ರಜ್ಞಾನಿ, ತತ್ವಜ್ಞಾನಿ, ಸಾರಿ,
ಹಾ, ತತ್ವಜ್ಞಾನಿ.
ಕಳ್ಳ, ಬೆಂಡೆಕಾಯಿ ಕಳ್ಳ.
ಕಳ್ಳ, ಬೆಣ್ಣೆಗೆ ಕಳ್ಳ. ಯಾರ್ಯಾರು ಇದ್ರ ಬಗ್ಗೆ ಸ್ವಲ್ಪ.
ಯಾಕೆ ಅವನ ಬೆಂಡೆಕಾಯಿ ಕಳ್ಳ ಅಂತಾರದು ಕಾರಣ?
ಅವನು ಸೇಮ್ ಕಳ್ಳಂಗೆ ಅದ ನೋಡಕ್ಕೆ, ತೋರ್ಸೋ ಕಡೆ ಸ್ವಲ್ಪ
ಇದು ಇಷ್ಟ ಸೈಜ್ ಬೆಳೆಯೋದು ಕಣ.
ಹಾ,
ಇನ್ನೊಂದ್ ಸ್ವಲ್ಪ ದೊಡ್ಡದಾಗ್ಬೋದು.
ಇಲ್ಲ, ಫೀಮೇಲ್ ಏನೋ ಜಾಸ್ತಿ ಬೆಳೀತಲ್ಲ.
ಹಾ, ಫೀಮೇಲ್ ಜಾಸ್ತಿ ಬೆಳೆಯುತ್ತೆ, ಮೇಲ್ಸು.
ಇದ್ ಮೇಲೆ ಹಂಗಾರೆ ಯಾರೇ ಕಂಡು ಹಿಡ್ದ ಇದು ಗಂಡು ಅಂದ್ರೆ ಮೇಲ್ ಅಂದ್ರೆ ಗಂಡು ಅಂತ ಹೇಳ್ತಾವನೆ ಯಾರು.
ಅಲ್ಲ, ಅದ್ ಕಣ್ಣು ನೋಡು ಎಷ್ಟು ಓಪನ್ ಆಗಿದೆ.
ಹಿಂಗಿದ್ರೆ ಇದ ಮೇಲ
ಹಾ, ಮೇಲಲ್ಲ, ಮೇಲ್ ಚಿಕ್ಕ. ಇಲ್ಲಿ ನೋಡಿ, ಇಲ್ಲಿ ಇದು ಈ ಪ್ಯಾಟ್ರನ್ ನೋಡಿ ಇಲ್ಲಿ, ಈ ಪ್ಯಾಟ್ರನ್, ಈ ಪ್ಯಾಟ್ರನ್ ಮೋಸ್ಟ್ಲಿ ಇದು ಮೇಲ್ ಇರ್ಬೇಕು.
ಮತ್ತೆ ಅಲ್ಲಿ ಗೀಟ್ ಇದೆ ಇಲ್ಲೊಂದು ಇಲ್ಲ ಕಾಲ್ ತಂದಿದ್ ಕಣ ಅಭಿ.
ಅಲ್ಲೇ ಅದೇ ಮೋಸ್ಟ್ಲಿ.
ಹೋಯ್ತು ಹೋಯ್ತು ಹೋಯ್ತು.
ಇರುವೆ ಇರುವೆ ಬಿಡು.
ಇರ್ವೆಲ್ಲ ಇಲ್ಲಿ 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 ನೋಡಿ, ಇದು ಅದೇ ಅಂದ್ರೆ ಎರಡನ್ನು ಸೇರಿ
ಸ್ಪೈಡರ್ ಸ್ಪೈಡರ್.
ನೋಡಿ ಕಂಪೇರ್ ಮಾಡು, ಇದಕ್ಕೆ ಒಂದ್ ಸ್ಟ್ರೈಟ್ ಲೈನ್ ಇದೆ.
ಕಂಪೇರ್ ಅದಕ್ಕೆ ಲೈನ್ ಇಲ್ಲ.
ಇದಕ್ಕೆ ಲೈನ್ ಇಲ್ಲ ಮೋಸ್ಟ್ಲಿ.
ಆಮೇಲೆ ಇಲ್ಲಿ ಬೆಂಡ ಆಯ್ತು ನೋಡಿ ಇಲ್ಲಿ.
ಓ, ಇಲ್ಲೊಂದೈತೆ ಅಲ್ವಾ?
ನೋಡಿ ಇದು ಫುಲ್ ಫ್ಲಾಟ್ ಆಗಿದೆ.
ಹಾ.
ಅದು ಹೊಟ್ಟೆ ತಿಂದಿಲ್ದೆ ಹೆಂಗಿರ್ಬೋದು ಕಣೋ.
ಓ, ಇವರು ನಮ್ಮ ಹಾಸನ ಪ್ರತಿಭೆ ಪ್ರಶಾಂತ್. ಅದೇ ರೀತಿ ಪಕ್ಕದಲ್ಲಿ ನಮ್ಮ ಕೊಡಗಿನ ಹುಡುಗ ಆಕಾಶ್ ಅವರು. ಇವರು ಮೈಸೂರು ಹುಡುಗ ಪವನ್ ಅಂತ.
ಅವನು ಮೈಸೂರು ಹುಡುಗ.
ನಮ್ ಪವನ್
ಇವ್ರು ಯಾವ ಊರು? ಮುಖ ತೋರ್ಸಿ ಪವನ್ ಕಡೆ. ಏ ಮುಖ ತೋರ್ಸು ಪವನ್, ಮುಖ ತೋರ್ಸು ಪವನ್.
ಪವನ್ ಮೈಸೂರು ಹುಡುಗ.
ಹಾ ಇದ್ಯಾರು ಯಾರಿ ಮುಖ ತೋರ್ಸಿ ಯಾರಿ?
ಮತ್ತೆ ಇವರು ನಮ್ಮ, ನೀವೇ ಹೇಳ್ಬೇಕು,
ನಮಗೆ ಫಸ್ಟ್ ಯಾರೇ ಬಾಯ್ ಅಂತ ಕರೀತಿದ್ದೆ, ಈಗ ಯಾರೇ
ಇಲ್ಲಿ ನೋಡಿ,
ನೀವೇ ಹೇಳ್ಬಿಡಿ ಹೇಳ್ಬಿಡಿ.
ಯಾರೇ ಸರ್ ಅಂತ ಕರಿತೀನಿ.
ನನ್ನ ಹೆಸರು ಹ್ಯಾರಿ.
ಇಲ್ಲಿ ನೋಡಿ, ಇಲ್ಲಿ
ಹಾ, ಹ್ಯಾರಿ ಕನ್ಯಾಕುಮಾರಿ
ಇದಪ್ಪ ದಪ್ಪ ದಪ್ಪ ಇಲ್ಲಿ ಬರ ಇಲ್ಲಿ. ನಿಂಗೆ ಕ್ರಿಕೆಟ್ ನಿಂದು ತಮಿಳ್ನಾಡು CSK ಅಲ್ವಾ?
ಹಾ,
ನೀ CSK ನಿಂಗೆ ಯಾರು ಇಷ್ಟ ನಿಂಗೆ?
ತಮಿಳ್ನಾಡು CSK ಅಲ್ಲ.
CSK ಹೇಳಪ್ಪ, ಅದು IPL team ಯಾವ್ದು ನಿಂಗೆ ಯಾವ್ದು ಇಷ್ಟ?
ಏ ನಾನು ಹೇಳ್ತೇನೆ, ಹೆಸರಿಗೆ ಮಾತ್ರನೇ CSK ತಮಿಳ್ನಾಡ್ದು.
ಹ್ಮ್
CSK ನಲ್ಲಿ ಯಾರನ್ನೂ ತಮಿಳ್ ಮೆಂಬರ್ಸ್ ಇಲ್ಲ.
ಇದೆ ನಿಮ್ ರವಿಚಂದ್ರನ್ ಅಶ್ವಿನ್ ಇದ್ದಾರೆ.
ಬೇಡ ನಮ್ಮ ಕರ್ನಾಟಕದಲ್ಲಿ ಒಬ್ಬನೇ ಇರೋದು, ಇಬ್ಬರು ಇದಾರೆ ಅಷ್ಟೇ ನಮ್ಮ RCBಲಿ.
ಹಾ, ಹಂಗ ಅದು ತಮಿಳ್ನಾಡಿಗೆ ಒಂದು
ಹಾ ಹಾ ಹೇಳು, ಏನು ಹೇಳ್ತಿದ್ದೆ?
ಪ್ರೌಡ್ ಫೀಲಿಂಗ್ ಅಲ್ಲ.
ಸೌಂಡ್ ಬರೋ
ಯಾಕೆ ಈಗ ನಿಮ್ಮ ರವಿಚಂದ್ರನ್ ಅಶ್ವಿನ್ ಇದ್ದಾರೆ, ತಮಿಳ್ನಾಡವ್ರೆ ಅವರು.
ಯಾಕೆ ಎಷ್ಟು ಬ್ರಾಹ್ಮಣ್ಸ್ ಇದ್ದಾರೆ, ಎಷ್ಟು ತಮಿಳ್ಸ್ ಇದ್ದಾರೆ, ಹಂಗಿರ್ಬೇಕು.
ಓ, ಹಂಗ ಆ ಲೆಕ್ಕಾಚಾರ. ಹ್ಮ್ ಸರಿ.
ತಮಿಳೇ ಬೇಕು ನಿನಗೆ.
ಸೊ ಗಾಯ್ಸ್, ಫುಲ್ ಕತ್ತಲು, ಶಿವಮೊಗ್ಗದಲ್ಲಿದ್ದೀವಿ ಈಗ, ಹುಡುಕ್ತಾ ಇದ್ದೀವಿ.
ನೋಡಿ, ಇಲ್ಲಿ ನಮ್ಮ ಹುಡುಗ ಇದ್ದಾನೆ. ಟೈಮ್ ಎಷ್ಟಾಗಿದೆ ಅಂತ ನೋಡೋಣ. ಪ್ರಶಾಂತ್, ಟೈಮ್ ಎಷ್ಟು?
10:16, 10:15, 10:16.
ಟೈಮ್ ಎಷ್ಟು? ನೋಡಿ, 10:15 ಆಗಿದೆ ನೈಟು.
ತೋರಿಸ್ತೀನಿ ತೋರಿಸ್ತೀನಿ ಇರು ಅಭಿ.
ಹಾ, 10:15. ಫುಲ್ಲು ಕತ್ತಲು, ಕತ್ತಲಿನಿಂದ ಆವರಿಸಿರುವಂತ ಒಂದು ಪ್ರದೇಶದಲ್ಲಿ ಇದೀವಿ ಈಗ.
ಯಾವ ಊರು ಇದು?
ಇದು ನಾವೀಗ ಕುವೆಂಪು ಯೂನಿವರ್ಸಿಟಿ ಹತ್ರ ಇದ್ದೀವಿ, ಶಿವಮೊಗ್ಗ.
ನೋಡಿ, ಓಕೆ ಓಕೆ.
ಸೊ ನಮ್ಮ ಹುಡುಗರೇನೋ ಅಲ್ಲಿ ಹುಡುಕಿದಂಗಿದ್ದಾರೆ, ಹೋಗೋಣ ನೋಡೋಣ.
ಇನ್ಫಾರ್ಮೇಶನ್ ಅಲ್ಲ,
ಅಲ್ಲೇನೇ ಹುಡುಕಿದ್ರು ಸ್ಪೆಷಲಿಸ್ಟ್ ಯಾರು ಇದ್ದಾನೆ, ಪವನ್ ಇದ್ದಾನೆ, ಆಕಾಶ್ ಇದ್ದಾರೆ.
ಅವರು ಆಕಾಶ ಪಕ್ಷಿ
ಯಾರು ಆಕಾಶ? ನಮ್ಮ ಕೊಡಗು ಹುಡುಗ.
ಇದ್ಯಾ ಫ್ರಾಗ್ ನೋಡು, ಫೋಟೋ ತಗೋ ಬೇಗ.
ಚಾಚಿ.
ಇದು ವೈಟ್ ಲೈನ್ಸ್ ಐತೆ ಬ್ಯಾಕು, ಬೇರೆದಾ?
ಇಲ್ಲ ಇಲ್ಲ, ಇದು ಬೇರೆ.
ಅದು ಕಡ್ಡಿ ಅಡ್ಡ, ಕಡ್ಡಿ ಅಡ್ಡ ಬಂದ್ಬಿಟ್ಟು.
ಈ ಡ್ರೈ ಲ್ಯಾಂಡ್ ಅಲ್ಲಿ ಸಿಗೋ ತರ ಅಭಿ ಅದು.
ನಾನೊಂದು ಫೋಟೋ ತಗೊಳ್ತೇನೆ. ಅದು ಈಗ ನೋಡಿರೋದು ಲೈಕ್ ಏಷ್ಯನ್ ಕಾಮನ್ ಟೋಡ್ ಅಂತ ಇದು ಹೆಸರು.
ಹಾ
ಸೊ ಇದಕ್ಕೆ ಯಾಕೆ ಇದು ಹೆಂಗ್ ನಾವು ಐಡಿ ಮಾಡ್ತೀವಿ ಅಂದರೆ, ಸೊ ಜಾಸ್ತಿ ಜನ ಟೋಡು ಮತ್ತು ಫ್ರಾಗ್ನ ಕಂಪೇರ್ ಮಾಡ್ತಾ ಇದ್ದಾರೆ.
ಹಾ
ನಾವು ಸುಮ್ಮನೆ ಹುಡುಗರೆಲ್ಲ ಸೇರಿ ಕೆರೆ ಹತ್ರ ಹೋಗುವಾಗ ಗ್ರೀನ್ ಕಲರ್ ಕಪ್ಪೆ ಸಿಗುತ್ತಲ್ಲ, ಅದು ಬಂದು ಫ್ರಾಗ್ ಅಂತ ಹೇಳ್ತೀವಿ.
ಹಾ ಹಾ
ಮತ್ತೆ ಸ್ವಲ್ಪ ಕಪ್ಪೆ ಮೇಲೆ ಸೊರಿಯಾಸಿಸ್ ಬಂದಿರೋ ಥರ ಸ್ಕಿನ್ ಎಲ್ಲ ರ್ಯಾಸಸ್ ಆಗಿರುತ್ತಲ್ಲ, ಅದನ್ನ ಟೋಡ್ ಅಂತ ಹೇಳ್ತೀವಿ.
ಹಾ
ಟೋಡ್ ನಾವು ಮುಟ್ಟುತ್ತೀವಿ ಅಂದ್ರೆ ನಮ್ಗೆ ಅಲರ್ಜಿ ಆಗುತ್ತೆ, ಸ್ವಲ್ಪ ಸೆಕ್ರೇಷನ್ ಆಗುತ್ತೆ.
ಹಾ ಹ್ಮ್
ಬಟ್ ಫ್ರಾಗ್ ಏನೂ ಇಲ್ಲ, ಫ್ರಾಗ್ನ ಮುಟ್ಟಬಹುದು, ಅದನ್ನ ತಿನ್ಕೊಡಬಹುದು, ಸರಿನಾ?
ಹ್ಮ್ ಹ್ಮ್
ಬುಲ್ ಫ್ರಾಗ್ ಎಲ್ಲ ತಿನ್ಬೋದು ನಾವೆಲ್ಲ, ಸರಿನಾ?
ಹ್ಮ್
ಬಟ್ ಇದು ಬಂದು ಲೈಕ್ ಸ್ಕಿನ್ ಬಂದು ವಾರ್ಟಿ ಆಗಿದೆ, ಮತ್ತೆ ಡಾರ್ಕ್ ಬ್ರೌನು, ಮತ್ತೆ ನೀವು ಚೆನ್ನಾಗಿ ನೋಡಿರ್ತಂದ್ರೆ ಗೊತ್ತಾಗುತ್ತೆ, ಲೈಕ್ ಸ್ವಲ್ಪ ಬ್ಲ್ಯಾಕ್ ಪ್ಯಾಚಸ್ ಅಂತ I side ನಲ್ಲಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಕ್ಯಾರೆಕ್ಟರಿಸ್ಟಿಕ್ ಮತ್ತೆ ಈ ಲೊಕೇಶನ್ ಅಲ್ಲಿ ಕಾಮನ್ ಆಗಿರೋದು ಇದು. ಸೊ ಇದೆಲ್ಲ ಸೇರಿ like we can conclude that this is a common toad ಅಂತ, ಏಷ್ಯನ್ ಕಾಮನ್ ಟೋಡ್. ಬಟ್ ಇದು ಬರೀ ಕಾಮನ್, ಲೈಕ್ we can ನೋಡ್ಬೋದು, ಲೈಕ್ ಬೇರೆ ಬೇರೆ ಸಿಗುತ್ತಂತೆ, ಲೈಕ್ ಎನಿಥಿಂಗ್.
ಓಕೆ, ನೋಡೋಣ ನೋಡೋಣ, ಕಂಟಿನ್ಯೂ ಮಾಡೋಣ ಮುಂದೆ.
ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ಇದೆಲ್ಲ ಒಂದು
CCTV.
ಭತ್ತ ಬೆಳೀತಿದ್ದಂತ ಒಂದು ಗದ್ದೆ, ಈಗೆಲ್ಲ ಫುಲ್ ಕಟಾವು ಮಾಡಿದ್ದಾರೆ. ಆ ಒಂದು ಪ್ರದೇಶದಲ್ಲಿ ಸರ್ಚ್ ಮಾಡ್ತಾ ಇದ್ದೀವಿ.
ಏನು
ಹಾ ಪ್ರಶಾಂತ್ ನೋಡಿ, ನಮ್ಮ ಹಾಸನದ ಹುಡುಗ, ಅವನ್ನ ನೀವು ಮಾಗಡಿ ಕೆರೆಯಲ್ಲೆಲ್ಲ ನೋಡಿರ್ತೀರಾ.
ಏನ್ ಸರ್ಚ್ ಮಾಡ? ಹೌದಾ?
ಲೋನ್ ಲೋನ್ ಲಾರ್ಕ್ ಇದೆ,
ಅದೇನದು?
ಅಂದ್ರೆ
ಬರ್ಡ್
ಹ್ಮ್
ಸೊ ಈ ಪ್ಯಾಚಸ್ ಎಲ್ಲ ವಾಟ್ಸ್ ಅಂತ ಕರಿತೀವಿ.
ಹ್ಮ್
ಸೊ ಇದು ಬಂದು ಟೋಡ್ಗೆ ಇರುತ್ತೆ, ಬಟ್ ಫ್ರಾಗ್ಗೆ ವಾಟ್ಸ್ ಇರಲ್ಲ. ಫ್ರಾಗ್ಗೆ ಕ್ಲೀನ್ ಚರ್ಮ ಇರುತ್ತೆ, ಸರಿ?
ಹ್ಮ್ ಚರ್ಮ.
ಚರ್ಮ ಬಂದು ಕ್ಲೀನ್ ಇರುತ್ತೆ.
ಹ್ಮ್
HIV
skin skin ಅಂತಾರೆ ಹೇಳು, ಪರವಾಗಿಲ್ಲ, ಅರ್ಥ ಆಗುತ್ತೆ.
ನಾನು ಕನ್ನಡನಲ್ಲೇನೆ ಹೇಳ್ತೇನೆ ಬಿಡು.
ಹ್ಮ್
ಸೌಂಡ್ ನೋಡು.
ಸೌಂಡ್ ನೋಡಿಲಿ, ಪ್ರೆಡಿಟರ್.
ಹಾ ಹಾ ಕೇಳಿಸ್ತಾ ಐತೆ.
ನಿನ್ನ ಹತ್ರಕ್ಕೆ ಬರ್ತಾವ ನೋಡು.
ನೀ ಅಂದ್ರೆ ಕಪ್ಪೆಗೆ ತುಂಬಾ ಇಷ್ಟ ಅಂತಲ್ಲ.
Thanks for Akash for the good observation.
ನೋಡಿ, ನೀನ್ ಪಕ್ಷಿ ಅಂತ ಹೇಳ್ತಿದ್ದೆ, ಅವನು ಒಂದು ಹುಡುಕ್ದ.
ನಾವು ಹುಡುಕ್ತೀವಿ ಬಿ, ನಮ್ಮ ಹತ್ರ ಟಾರ್ಚ್ ಇಲ್ಲ ಹುಡ್ಕೋಣ ಅಂದ್ರೆ.
ಗ್ಲೌಸ್ ತಂದಿಲ್ಲ.
ಬಾರ ಪಾರ್ಟಿಷನ್ ಇಲ್ಲ ಕಣ, ಗೊತ್ತಾಗಲ್ಲ.
ಅದಿದ್ರೆ ಕಂಡುಹಿಡ್ಬೋದಿತ್ತಾ?
ಪವರ್ ಕೂಲ್ ಇದಾವೆ, 3 ಬಾಟ್ಲಿ ಇದೆ ಪವರ್ ಕೂಲ್.
ಟ್ರಯಾಂಗಲ್ ರೀತಿ ಇದೆ, ಡೈಮಂಡ್ ಶೇಪು. ಡೈಮಂಡ್ ಶೇಪ್ ಬರೋದು ಮೋಸ್ಟ್ಲಿ ಇದಕ್ಕೆ ಅನ್ಸುತ್ತೆ,
ಇವಾಗ
ಕೋಬ್ರಾಗೆ.
ಅಂದ್ರೆ ನಾಗರಾವ್ದ ಇದು?
ಸ್ಪೆಕ್ಟಿಕಲ್ ಕೋಬ್ರಾ.
ನನಗಿಷ್ಟ.
ಏ ಅವ್ನ್ಗೆ ಹೇಳ, ಏ ಅಲ್ಲೋಡ ಲೇ, ನೀನ್ ತಿನ್ನೋದ್ ನಿಲ್ಸ, ಅವ್ನ್ ಪೊರೆ ಎತ್ಕೊಂತ ಅಲ್ಲೇ ಬಿಡೋ ಅಂತ ಕೇಳು.
ಬೇಡ ಬೇಡ ಲೇ. ಇಷ್ಟ ಅಂತ ಬಿಡು.
ನೋಡಿ ಗೈಸ್, ಇದು ಹಾವುದು, ಇದು ವೈಲ್ಡ್ ಲೈಫ್ ಪ್ರಾಡಕ್ಟ್. ನಾವು ಮುಂದೆ ವೀಡಿಯೋಸ್ನಲ್ಲಿ ನೋಡಿದ್ವಿ. ಈ ಥರ ಏನು ಸಿಕ್ಕಿದಂದ್ರೂ ಹೆಂಗೆ ಹಿಡಿದು ಅಲ್ಲೇ ಬಿಟ್ಟಿರಬೇಕು. ಏನೋ
ಸರಿ ಬಂದ್ಬಿಡಿ ಕಡೆಗೆ.
ಅಷ್ಟೇ ಸಾಕು.
ಈಗ
ಫೀಮೇಲ್
ಓದಕ್ಕೆ ತಾನೆ, ಓದಕ್ಕೆ
ಸ್ಯಾಮ್ ಫೀಮೇಲ್ ಅದು ಹಂಗೆ ಬ್ಯಾಕ್ ತಗೊಂಡು ಇರೋ.
ಲೇ ಹಂಗೆಲ್ಲ ಕೈ ಹಾಕ್ಬೇಡ. ಏನ ಏನ ಏನಾಯ್ತಾ? ಹೆಬ್ಬವ್ವ ಬಂದೆ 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 ಬಂದೆ. ಎಲ್ಲ ಪ್ರಶಾಂತ, ಏನ ಏನ ಹೆಬ್ಬ ಬಿಡ್ದಾ? ಎಲ್ಲಿ ಅಗೋಳ ಸ್ಟಿಕ್ ಎಲ್ಲ ಐತೆ?
ನೋಡಿಲ್ಲಿ.
ಎಲ್ಲಿ?
ಹೆಬ್ಬಾವು.
ಎಲ್ಲ?
ಇಲ್ಲೇ ಫೋನಲ್ಲಿ ನೋಡೆ, ಹೆಬ್ಬ ಹಿಡ್ದಿದ್ದೀನಿ.
ಇಲ್ಲ. ಓಹೋ, ಏನ ಹಿಡ್ದಿದ್ಯಾ?
ಸುಮ್ ಮಾಡು.
ಹೆಂಗ್ ಹಿಡ್ದ?
ಇಲ್ಲ, ಈ ಸ್ಟಿಕ್ಕಲ್ಲಿ ಹಿಡ್ದಿದ್ದೀನಿ.
ಆ ಎಲ್ಲಿತ್ತು ಹಾವು?
ಅಲ್ಲಿತ್ತು ಇಲ್ಲಿ ಇಲ್ಲಿ ಹಂಗೆ.
ಹಾ. ಅಷ್ಟ್ ಬೇಗ ಫೋನ್ ಬಂದ್ಬಿಟ್ಟೈತೆ?
ಏ ಬಂತಪ್ಪ ಒಳಗೆ.
ಹೌದಾ? ಅಂತ ಇಂತ ಬಂದಿದ್ದಕ್ಕೊಂದು ಹಾವಾದ್ರೂ ಹಿಡ್ದಿದ್ಯಾ?
ಹಿಡ್ದೆ ಒಂದ, ಸಾಕು.
ಆ?
ಸಾಕು.
ಮತ್ತೆ ಅವ್ರಿಂದ ಅಷ್ಟೆಲ್ಲ ಹುಡುಕ್ಲಾರ್ದು ಒಂದ್ ಹಾವು ಸಿಗ್ಲಿಲ್ಲ.
ಅವ್ರೇನು ಹಿಡಿದಿಲ್ಲ.
ಆ ನೀನ್ ನೋಡೋ ಸಿಂಗಲ್ ಸಿಂಹ ಆಗಿ ಒಂದ್ ಹೆಬ್ಬ ಹಿಡ್ದಿದ್ಯಲ್ಲ.
ಸಿಂಹ ನೋಡಂಗೆ ಹೆಂಗೋ ಇದೆ ನಿಂಗೆ ಸಿಂಹ.
ಆ ಸೇಮ್ ನಡಿಗೆ ಸಿಂಹದ್ದೇ ಐತೆ. ಸಿಂಹ ಆನೆ ಮಿಕ್ಸ್ ಇದ್ದಂಗೆ ಇದೆಯಾ ನೀನು? ನಡಿಗೆಯಲ್ಲಿ ಸಿಂಹ, ನಡಿಗೆಯಲ್ಲಿ ಆನೆ, ಹಾವು ಹಿಡ್ದಿರೋದ್ರಲ್ಲಿ ಸಿಂಹ. ಹೆಂಗೆ ಮತ್ತೆ ನೀನು?
ಏನಪ್ಪ ನೀನ್?
ಹಿಡಿಯೋದು ಹಿಡಿ, ದೊಡ್ಡ ಹೆಬ್ಬಾವು ಹಿಡ್ದಿದ್ಯಲ್ಲ.
ಮತ್ತೆ ನೋಡಂಗೆ.
ಎಲ್ಲ?
ಬೇಕು ನಿನಗೆ.
ಗುಂಡಿ ಒಳ್ಳೆ ಸೈಜ್ ಹಿಡ್ದಿದ್ಯಾ?
ದೊಡ್ಡದು ಇದು ಪೈಥಾನ್. Indian python.
ಇದ್ರಾಗ ಎಷ್ಟು ಕಾಲ ಹಿಡ್ದಿದ್ದು?
ಇಷ್ಟಕ್ಕಲ್ಲೇ.
ಅವ್ರಿಗೇನು ಗೊತ್ತಿಲ್ಲ ಅಲ್ಲ?
ಹೋಗಿ ತಪ್ಕೊಂಡ್ಬಿಟ್ಟೆ.
ಅವ್ರಿಗೇನು ಗೊತ್ತಿಲ್ಲ ಅಲ್ಲ?
ಅವ್ರಿಗೇನು ಗೊತ್ತಿರ.
ತೋರ್ಸೋಣ ಬಾ ಬೇಗ. ನೀನ್ ಹೇಳ್ಬೇಕು ಅವ್ರಿಗೆ ಅದ್ ಮ್ಯಾಟ್ರು, ಯಾಕಂದ್ರೆ ಹಿಡ್ದಿರೋ ನೀನೆ, ಹಂಗಾಗಿ ನೀನೆ ನಿನ್ ಕಡೆಯಿಂದ ಮಾಹಿತಿ ತಲುಪಬೇಕು ಅವ್ರಿಗೆ.
ಹೇಳ್ತೀನಿ ಅವ್ರಿಗೆ.
ಇಲ್ಲ ಅಲ್ಲವರಪ್ಪ, ಅವ್ರಿಗಿನ್ನೂ ಗೊತ್ತಿಲ್ಲ.
ಬರೀ ಕಪ್ಪ ಹಿಡ್ಕೊಂಡ್ ಕೂತವ್ರ ಅವಾಗ.
ಹಾ, ಏನ್ ಹಿಡ್ದವ್ರೆ?
ಬರೀ ಕಪ್ಪ ಹಿಡ್ಕೊಂಡ್ ಕೂತವ್ರೆ.
ನೀನ್ ಹೆಬ್ಬ ಹಿಡ್ದು ಹಾಕಿದ್ಯಾ?
ನಾನು ಹೆಬ್ಬ ಹಿಡ್ದು ಹಾಕಿದ್ದೀನಿ.
ಬಾ.
ಅಯ್ಯೋ.
ಹಿಡ್ತೀನಿ ಕಣೋ, ಬಾರ ಇಲ್ಲಿ. ಹಿಡ್ದಿನಲ್ಲ ಹಾವು, ಇದ್ರ ಬಗ್ಗೆ ಕೇಳ್ತೀನಿ ನಾನು, ಹೇಳಿದ್ರ
ಹಾ,
ಸೊ ಜನರಲ್ ಆಗಿ ನಮ್ಮೂರ ಕಡೆ ಇರೋದು ಇಂಡಿಯನ್ ರಾಕ್ ಪೈಥನ್ ಅಂತ ಹೇಳ್ತೀವಿ.
ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್.
ಸೊ ಇದು ಬಂದು ಲೈಕ್ ಹೆಬ್ಬಾವು ಅಂತ, ಕನ್ನಡದಲ್ಲಿ ಹೆಬ್ಬಾವು ಅಂತ ಹೇಳ್ತೀವಿ. ಕನ್ನಡ ಗೊತ್ತಿದ್ದಾನೆ ನಿನಗೆ?
ನನಗೆ ಗೊತ್ತು, ನೀನು ಮುಂದುವರ್ಸು ನೀನು. ಹೆಬ್ಬ ಅಂದ್ರೆ ಕನ್ನಡನೇ, ಪೈಥಾನ್ ಅಂದ್ರೆ ಕನ್ನಡನೇ.
ಹೆಬ್ಬಾವು ಅಂತ ಹೇಳ್ತೀವಿ.
ಹಾಂ.
ಸೊ ಇದರಲ್ಲಿ ಬಂತು ಮಾರ್ಕ್ಸ್ ಜಾಸ್ತಿ ಇರುತ್ತೆ, ಕಲರೇಷನ್ ಜಾಸ್ತಿ ಸಿಕ್ಕಾಪಟ್ಟೆ ಇರುತ್ತೆ.
ಹ್ಞೂ ಹ್ಞೂ
ಸೊ ಜನ ಕನ್ಫ್ಯೂಸ್ ಆಗೋದು ಚಾನ್ಸಸ್ ಇದೆ.
ಹ್ಞೂ
ಇನ್ನೊಂದು ಇದಕ್ಕೆ ಟ್ರಯಾಂಗ್ಯುಲರ್ ಹೆಡ್ ಇರುತ್ತೆ, ಸರ್ಕ್ಯುಲರ್ ಕಣ್ಣು ಇರುತ್ತೆ, ಸರಿನಾ?
ಹ್ಞೂ ಹ್ಞೂ
ಇದು ವಿಸಾವು ಇಲ್ಲ, ಇದಕ್ಕೆ ವಿಷ ಇಲ್ಲ.
ವಿಷ ಇಲ್ಲ,
ಇದು non poison,
non poisonous,
non venomous Poison ಅಂತ ಬರಬಾರ್ದು,
venomous, non
venomous, non venomous.
Non venomous Snake ಇದು.
venomous. Okay okay.
ಮತ್ತೆ ವೆನಮ್ ಇಲ್ಲ ಅಂದ್ರೆ ಹೆಂಗ್ ಅದು ಊಟನ ಪ್ರೊಟೆಕ್ಟ್ ಇಲ್ಲ, ಊಟನ ಕನ್ನಡ ಗೊತ್ತಿಲ್ಲ ನನಗೆ.
ಪ್ರೊಟೆಕ್ಟ್ ಮಾಡುತ್ತೆ. ಅದು ಹೆಂಗ್ ಮಾಡ್ಕೊಳುತ್ತೆ? ಊಟ ಊಟ. ಹ್ಞೂ, ಫುಡ್ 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 ಫುಡ್. ಆಯ್ತು ಆಯ್ತು.
ಊಟನ ಹೆಂಗ್ ಅದು ಹಂಟ್ ಮಾಡುತ್ತಂದ್ರೆ ಕನ್ಸ್ಟ್ರಕ್ಟ್ ಅಂತ ಒಂದು ಮೆಥಡ್ ಇದೆ.
ಹಾಂ.
ಸೊ it use to ಒಂದು ಮರಿನ ಸೊ ಕನ್ಸ್ಟ್ರೈನ್ ಮಾಡಿ, ಸೊ ಇಲ್ಲಿ ಇಟ್ಕೊ.
ಹ್ಞೂ,
ಸೊ ಇದು ಮರಿ ಆದರೆ it use to hunt construct ಮಾಡುತ್ತೆ. ಸೊ ಒಂದು ಮರಿ ಬ್ರೀತ್ ಮಾಡುವಾಗ, ಇನ್ಹೇಲ್ ಎಕ್ಸೇಲ್ ಮಾಡುವಾಗ ಸ್ವಲ್ಪ ಇನ್ನೂ ಸ್ವಲ್ಪ ಗಿಡ ಒಳಗಡೆ ಹೋಗುತ್ತಲ್ಲ, ಆವಾಗ ಇನ್ನೂ ಸ್ವಲ್ಪ ಕನ್ಸ್ಟ್ರಕ್ಟ್ ಮಾಡುತ್ತೆ. ತಿರ್ಗಾ ಏರ್ ಒಳಗಡೆ ಹೋಗೋದು ಇನ್ನೂ ಕನ್ಸ್ಟ್ರಕ್ಟ್ ಮಾಡುತ್ತೆ. ಹಂಗೆ ಮಾಡಿ ಮಾಡಿ ಅದು ಸ್ಲೋ ಅಂಡ್ ಸ್ಟಡಿ ಇದು ಅದೊಂದು ಪ್ರೇಯನ, ಪ್ರೇ ಅಂದರೆ ಲೈಕ್ ಊಟನ ಒಂದು ಜಿಂಕೆ ಆಗಿರಲಿ ಎಲಿ ಆಗಿರಲಿ ಇದನ್ನ ಹಂಟ್ ಮಾಡಿ ಅದು ತಿನ್ನುತ್ತೆ. ಸೊ ಇದಕ್ಕೆ ಬಂದು ನಾಲ್ಕು ಸೈಡ್ ಅಂತಾನು ಹೆಬ್ಬಾವಿಗೆ ಮೌತ್ ಬಂದು ಹೊರಗಡೆ ಬರುತ್ತೆ. ಸೊ ಇದು ಬರುವಾಗ ಎಷ್ಟು ದೊಡ್ಡದಾಗಿ ಒಂದು ಪ್ರಾಣಿ ಇದ್ರೂ ಅದನ್ನ ತಿನ್ನೋದಷ್ಟೊಂದು ಅದಕ್ಕೆ ಆಲ್ಮೋಸ್ಟ್ ಕೆಪಾಸಿಟಿ ಇದೆ. ಸೊ ಇದಕ್ಕೋಸ್ಕರ ನೀವು ಲೈಕ್ ಪೈಥಾನ್ಸ್ ಅನಕೊಂಡ ಬಂದು ದೊಡ್ಡ ದೊಡ್ಡ ಎಮ್ಮೆ ಕೂಡ ಅದು ತಿಂದಿರೋದನ್ನ ನೋಡಿದ್ದೀರ.
ಹೌದಾ?
ಹೌದಾ?
ಹೌದು,
ಎಮ್ಮೆಗಳು.
ಮತ್ತೆ ಅಂತ ಬಿಡ್ತಿದ್ಯಲ್ಲ ನೀನು ಪ್ರಶಾಂತ?
ನಾನು ಗ್ರೇಟ್ ಹಂಗಾರೆ, ನಾನು ಗ್ರೇಟ್ ಹಂಗಾರೆ ಅಂತ ಹಿಡ್ದಿದ್ದೀನಿ ನಾನು.
ಹಾ
ಹೇಳು.
ನನ್ನ ಜೊತೆ ಬಂದಿದೆ ಅಲ್ಲ, ಅದಕ್ಕೆ
ಓಹ್ ಓಹ್, ಅಣ್ಣ ಬೊಲೇರಿಯ ನೀನು.
ಹಾ, ನೋಡ್ದಾ?
ಸರಿ ಅಣ್ಣ ನೀನು.
ನಿಮ್ಗೆ ಕನ್ನಡ ನಾನು ಹೇಳ್ಕೊಡ್ತೇನೆ ಬಾ.
ಹಾಂ, ಆಯ್ತಣ್ಣ, ನನಗೆ ಹೇಳ್ಕೊಡು ನೀನು ಕನ್ನಡ.
ಹೋಗೋದಕ್ಕೆ ಮುಂದೆ ನೀನು ಪ್ರಾಪರ್ ಕನ್ನಡ
ನನಗೆ ಕನ್ನಡ ಬೇಡ, ನನಗೆ ಅಲ್ಲಿ ಇಂಗ್ಲೀಷ್ ಹೇಳ್ಕೊಡು ನನಗೆ ಸಾಕು.
I can teach you, ಹೇಳ್ಕೊಡ್ತೇನೆ.
ನಿಜ ಹೇಳ್ಕೊಡ್ಬೇಕು. ಹ್ಞೂ, ಕನ್ನಡನ ಕಲ್ತಿದ್ದೀನಿ, ನಾವು ಹುಡ್ತಾಗೇನ ಕಲ್ತಿದ್ದೀನಿ.
ಒಂದ್ ನಮಸ್ಕಾರ ಹೊಡೆದು ಬಿಡ್ರಿ.
ಧನ್ಯವಾದಗಳು.
ಧನ್ಯವಾದಗಳು. ಹಾಂ
ಎಲ್ಲಾರು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋ ಶೇರ್ ಮಾಡಿ.
ಹಾಂ. ಹ್ಞೂ,
ಮತ್ತೆ ಈ ವಿಡಿಯೋ ಶೇರ್ ಮಾಡಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿರೋ ಜನಗೆಲ್ಲ ಧನ್ಯವಾದಗಳು, ಎಕ್ಸ್ಟ್ರಾ ಧನ್ಯವಾದಗಳು.
ಎಕ್ಸ್ಟ್ರಾ ಧನ್ಯವಾದಗಳು. ಯಾರೇ ಕಡೆಯಿಂದ 10% ಎಕ್ಸ್ಟ್ರಾ ಧನ್ಯವಾದಗಳು. Good bye, good night, you take care, bye bye.
ಎಲ್ಲ ನಾವು ದೊಡ್ಡವರಾದ್ಮೇಲೆ ಮದ್ವೆ ಆದ್ಮೇಲೆ ನೋಡ್ಬೇಕು.
ನನ್ ಬೇರೆ ಪ್ಯಾಂಟ್ ಬೇರೆ
ನಮ್ಮ ಹಾಸನ ಪ್ರತಿಭೆ ಪ್ರಶಾಂತ್ ಹುಡುಗ ಹೇಳ್ಬೇಕು ಏನಾದ್ರು final talk.
ಏನಿಲ್ಲಪ್ಪ. Good night. ಕೆಸರಾಗಿದೆ ಕಾಲು, ತೊಳ್ಕೊಂಬೇಕು ಹೋಗಿ ಫಸ್ಟ್. ಗೋಳಿ ಮಕ್ಕಳು ಎಲ್ಲ
ಅವನ್ ಎಲ್ಲಿ ಬಿಟ್ಟ? ಹೌದು, ಹಿಡಿದಿರ ಅವನ ಬಿಟ್ಬಿಟ್ಟ ಅಲ್ಲೇ? ಅವನ್ ಅಲ್ಲೇ ಬಿಟ್ಟ?
ಆಗಲೇ ಫೋನ್ ಒಳಗಿದೆ.
ಅಲ್ಲ, ಜೀವಂತವಾಗಿರೋದು ಅಲ್ಲೇ ಬಿಟ್ಬಿಟ್ಟ.
ಜೀವಂತ ಇರೋದು ಅಲ್ಲೇ ಬಿಟ್ಬಿಟ್ಟೆ. ಹೋಲಿ ಪಾಪ ಬದುಕಿಲ್ಲ.
ಹಾ ಸರಿ, ಒಂದ್ ಹಾ.
ಅವು ಹಿಂಸೆ ಕೊಡಬಾರ್ದು ಪ್ರಾಣಿಗಳಿಗೆ. ನಮಸ್ಕಾರ. ಸಾಕು.